ಶಿವಮೊಗ್ಗ ಜಿಲ್ಲಾ ಆರ್ಯ ಈಡಿಗರ ಸಂಘದ ಈಡಿಗ ಭವನದಲ್ಲಿ ನಾವು ಕರೆದಿದ್ದೇವೆ. ಆ ಸಭೆಗೆ ಎಲ್ಲ ತಾಲೂಕು ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಮುಂಚೂಣಿ ಘಟಕಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ನಮ್ಮ ಶಿವಮೊಗ್ಗ ಜಿಲ್ಲೆಯ ಶಾಸಕರು ಮತ್ತು ಸಚಿವರು, ಮಾಜಿ ಸಚಿವರು ಮತ್ತು ಮಾಜಿ ಶಾಸಕರು ಅವರೆಲ್ಲರನ್ನೂ ಕೂಡ ಈ ಸಭೆ ಕರೆದು ನಾವೆಲ್ಲರೂ ಸೇರಿ ಒಂದು ಒಕ್ಕೊರಲ ತೀರ್ಮಾನವನ್ನು ಮಾಡಬೇಕು. ಆ ಮೂಲಕ ನಮ್ಮ ಶಿವಮೊಗ್ಗ, ನಮ್ಮ ಜಿಲ್ಲೆಯಲ್ಲಿರ್ತಕ್ಕ ಜನಾಂಗದವರಿಗೆ ಒಂದು ಸಂದೇಶವನ್ನು ಕೊಡಬೇಕು. ನಮ್ಮ ಸ್ಥಿತಿಗತಿ ಬಗ್ಗೆ, ಆರ್ಥಿಕ ಸ್ಥಿತಿ, ಸಾಮಾಜಿಕ ಬಗ್ಗೆ, ಜಾತಿ ಯಾವುದನ್ನು ನೋಂದಣಿ ಹೇಗೆ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಚರ್ಚೆ ಮಾಡಿ ಒಂದು ತೀರ್ಮಾನ ತಗೊಂಡು ಮಾಧ್ಯಮದ ಮೂಲಕ ಮತ್ತು ಪ್ರಕಟಣೆ ಮೂಲಕ ನಮ್ಮ ಜನರ ತಲುಪಿಸಬೇಕು ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಹಾಕೊಂಡಿದ್ದೇವೆ. ಈ ಸುದ್ದಿ ನಮ್ಮ ಬಹಳಷ್ಟು ಜನಕ್ಕೆ ಮಾಧ್ಯಮದ ಮೂಲಕ ಹೋದ್ರೆ ಒಳ್ಳೆಯದು, ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿ ಅಂತಕ್ಕಂಥ ನಮ್ಮ ವಿನಂತಿ ಇದೆ. ದಯಮಾಡಿ ನಮ್ಮ ಶಿವಮೊಗ್ಗ ಜಿಲ್ಲೆಯ ಈಡಿಗ ಮತ್ತು ದೀವ ಸಮಾಜದ ಮುಖಂಡರು ಕೂಡ ಈ ಸಭೆಯಲ್ಲಿ ಭಾಗವಹಿಸಬೇಕಂತೇಳಿ ವಿನಂತಿಯನ್ನು ತಮ್ಮ ಮೂಲಕ ನಾನು ಮಾಡ್ತಾ ಇದ್ದೇನೆ. ಈಗಾಗಲೇ ಪತ್ರಿಕೆಯ ಮೂಲಕ ಅವರಿಗೆ ವಾಟ್ಸಪ್ ಸಂದೇಶ, ದೂರವಾಣಿ ಸಂಪರ್ಕ ಆ ಮೂಲಕ ಅವ್ರನ್ನೆಲ್ಲ ತಲುಪೋ ಪ್ರಯತ್ನ ಮಾಡಿದ್ದೇವೆ. ತಮ್ಮ ಮೂಲಕ ಕೂಡ ಸುದ್ದಿ ಹೋಗಲಿ ಅಂತಕ್ಕಂಥದ್ದು ನನ್ನ ವಿನಂತಿ. ಆದರೆ ಇನ್ನೊಂದು ವಿಚಾರ ಏನು ಅಂತಂದರೆ, ಬೆಳಗ್ಗೆ 11 ಗಂಟೆ ಆರಂಭ ಆಗುತ್ತೆ ಈಡಿಗ ಭವನದಲ್ಲಿ. ಇನ್ನೊಂದೇನು ಅಂತಂದ್ರೆ, ನಾರಾಯಣ ಗುರು ಜಯಂತಿ ತಮಗೆಲ್ಲ ಗೊತ್ತಿದೆ. ಬರುವ 7ನೇ ತಾರೀಕು ಭಾನುವಾರ ದಿವಸ ಶಿವಮೊಗ್ಗ ನಗರದ ಕುವೆಂಪು ರಂಗಮಂದಿರದಲ್ಲಿ ಕರ್ನಾಟಕ ಸರ್ಕಾರ ಆಚರಣೆ ಮಾಡ್ತಾ ಇದೆ. ಅದ್ರ ಜೊತೆ ನಮ್ಮ ಸಂಘ ಸಂಸ್ಥೆಗಳು ಕೂಡ ವಿಶ್ವಾಸ ತಗೊಂಡು ಮಾಡ್ತಾ ಇದ್ದಾರೆ. ನಮ್ಮ ಸಮಾಜದವರು ಕೂಡ 7ನೇ ತಾರೀಕು ಭಾನುವಾರ ನಡೆಯಲಿರುವ ನಾರಾಯಣ ಗುರು ಜಯಂತಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ 26 ಉಪಪಂಗಡದವರು ಕೂಡ ಸೇರ್ಕೊಂಡು ನಾರಾಯಣ ಗುರು ಜಯಂತಿಯನ್ನು ಅತ್ಯಂತ ಯಶಸ್ವಿ ಮಾಡಬೇಕು ಅಂತೇಳಿ ನಾವು ಈ ತಮ್ಮ ಮೂಲಕ ಅವರಿಗೆ ನಮ್ಮ ಸಮಾಜ ಬಾಂಧವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.